MLC NikethrajMourya ಉತ್ತಮ ವಾಗ್ಮಿ, ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿರುವಂತಹ ನಿಕೇತ್ ರಾಜ್ ಮೌರ್ಯರವರಿಗೆ ವಿಧಾನ ಪರಿಷತ್ನಲ್ಲಿ ನಾಮನಿರ್ದೇಶನ ಮಾಡಿದ್ದಾರೆ. ನಿಕೇತ್ ರಾಜ್ ಮೌರ್ಯ ಅವರು MLC ಆಗಿದ್ದಾರೆ ಅಂತೇಳಿ 15 ದಿನಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿನಂದನೆಗಳ ಮಹಾಪೂರದ ಪೋಸ್ಟ್ಗಳನ್ನು ನಾವು ನೋಡಿದ್ವಿ. ನೂರಾರು ಪೋಸ್ಟ್ಗಳು MLC ಆಗಿ ಆಯ್ಕೆಯಾಗಿರುವಂತಹ ನಿಕೇತ್ ರಾಜ್ ಮೌರ್ಯ ಅವರಿಗೆ ಅಭಿನಂದನೆ ಅಭಿನಂದನೆ ಅಂತೇಳಿ ವಿಡಿಯೋಗಳು, ಪೋಸ್ಟ್ಗಳನ್ನು ನಾವು ನೋಡ್ತಾ ಇದ್ವಿ. ಬಂಧುಗಳೇ, ಇದು Sri Kanaka TV ಸಮುದಾಯದ ಧ್ವನಿಯಾಗಿ ಸಮುದಾಯ ಜಾಗೃತಿ ಮತ್ತು ಸಂಘಟನೆ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸಮುದಾಯದಲ್ಲಿರುವಂತಹ ತಪ್ಪು ಒಪ್ಪುಗಳ ಬಗ್ಗೆ ಆಗಬೇಕಾದದ್ದೇನು, ಯಾವ ರೀತಿ ನಾವು ಸಮಾಜವನ್ನು ಸಂಘಟನೆ ಮಾಡಬಹುದು ಅನ್ನೋ ಲೆಕ್ಕಾಚಾರಗಳನ್ನು ಇಟ್ಟುಕೊಂಡು ಪಾರದರ್ಶಕವಾಗಿ ಅಂಕಿ ಅಂಶಗಳ ಸಮೇತ ಸಮುದಾಯದ ಮುಂದೆ ಇಡುವಂತಹ ಪ್ರಾಮಾಣಿಕ ಪ್ರಯತ್ನ ಶ್ರೀ ಕನಕ ಟಿವಿಯ ಮೂಲಕ ಮಾಡ್ತಾ ಇದ್ದೇನೆ. ಕನಕ ಟಿವಿಯ ವಿಶ್ಲೇಷಣೆ, ಈ ಮಾತುಗಳು ನಿಮಗೆ ಸರಿ ಅನ್ಸಿದ್ರೆ ನೀವು ಶೇರ್ ಮಾಡಬಹುದು, ಸಬ್ಸ್ಕ್ರೈಬ್ ಆಗಬಹುದು, ಸಮುದಾಯದ ಬಂಧುಗಳಿಗೂ ಹೇಳ್ಬಹುದು. ಯಾರು ಈ ನಿಕೇತ್ ರಾಜ್ ಮೌರ್ಯ? ನಿಕೇತ್ ರಾಜ್ ಮೌರ್ಯ ಇವತ್ತು ಕಾಂಗ್ರೆಸ್ ಪಕ್ಷದ ಉತ್ತಮ ವಾಗ್ಮಿಯಾಗಿ ಅವರು ವಿಧಾನ ಪರಿಷತ್ತಿಗೆ ಪ್ರವೇಶ ಮಾಡಿದ್ರೆ ಉತ್ತಮ ವಾಗ್ಮಿ ಪ್ರವೇಶ ಮಾಡ್ದಂಗಾಗುತ್ತೆ. ಬಹಳಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ, ಓದ್ಕೊಂಡಿದ್ದಾರೆ. ಯಾವ ವ್ಯಕ್ತಿ ವಿಚಾರಗಳನ್ನು ಓದ್ಕೊಂಡಿರ್ತಾರೋ, ಮಾಹಿತಿ ತಿಳ್ಕೊಂಡಿರ್ತಾನೋ, ಪುಸ್ತಕಗಳನ್ನು ಓದಿರ್ತಾನೋ ಆ ವ್ಯಕ್ತಿ ಉತ್ತಮವಾಗಿ ಮಾತನಾಡಬಲ್ಲನು ಎಂದು ತೋರಿಸಿಕೊಟ್ಟಿದ್ದೇ ನಿಕೇತ್ ರಾಜ್ ಮೌರ್ಯ. ರಾಮಕೃಷ್ಣ ಆಶ್ರಮದಲ್ಲಿ ಓದಿದಂತಹ, ಬೆಳೆದಂತಹ ನಿಕೇತ್ ರಾಜ್ ಮೌರ್ಯರವರು ಮೂಲತಃ ತುಮಕೂರಿನವರು. ಅವರು ರಾಮಕೃಷ್ಣ ಆಶ್ರಮದಲ್ಲಿ ವಿವೇಕಾನಂದರನ್ನ ಓದ್ಕೊಂಡ್ರು, ರಾಮಕೃಷ್ಣರನ್ನ ಓದ್ಕೊಂಡ್ರು, ಶಾರದಾದೇವಿಯವ್ರನ್ನ ಓದ್ಕೊಂಡ್ರು. ಭಾರತ ದೇಶದಲ್ಲಿರುವಂಥ ಎಲ್ಲ ಹೋರಾಟಗಾರರನ್ನು, ಏನು ಸ್ವತಂತ್ರ ಹೋರಾಟಗಾರರನ್ನು, ಕುವೆಂಪು ಅವರನ್ನ ಎಲ್ಲರನ್ನೂ ಓದಿಕೊಂಡಂತಹ ವ್ಯಕ್ತಿ ಇವರು. ನಮ್ಮ ಸಮುದಾಯದ, ನಮ್ಮ ಏನು ಕರ್ನಾಟಕದಲ್ಲಿ ಇವತ್ತು ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ 50 ಲಕ್ಷ ಇರುವಂತಹ ಕುರುಬ ಸಮುದಾಯದ ಒಬ್ಬ ನಾಯಕ ಅಂತ ಹೇಳ್ಕೊಳ್ಳೋಕೆ ನಾವು ಹೆಮ್ಮೆ ಪಡಬೇಕು. ಇಂತಹ ಒಬ್ಬ ನಿಕೇತ್ ರಾಜ್ ಮೌರ್ಯ ಇವತ್ತು MLC ಆಗ್ತಾರೆ ಅಂತಂದ್ರೆ ಬಹಳ ಖುಷಿಯಾದಂತಹ ವಿಚಾರ. ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಯಾಗಿದ್ರು, ಅಭ್ಯರ್ಥಿ ಆಗ್ತೇನೆ ಅಂತೇಳಿ ಪ್ರಚಾರವೂ ಸಹ ಮಾಡಿದ್ರು. ಏನು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿದ್ರು. ಇವರು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಸಿಗುತ್ತೆ ಅಂತ ಹೇಳಿದ್ರು. ಏನು ತುಮಕೂರಿನಲ್ಲಿ ಭಾಸ್ಕರಪ್ಪನವರ ನಂತರ ಈ ಹಿಂದುಳಿದ ವರ್ಗದವರಿಗೆ ಟಿಕೆಟ್ ಕೊಟ್ಟಿರಲಿಲ್ಲ. ಈ ಬಾರಿ ನಿಕೇತ್ ರಾಜ್ ಮೌರ್ಯ ಅವರಿಗೆ ಕೊಡ್ತಾರೆ ಅಂತೇಳಿ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಬಿಜೆಪಿಗೆ ಹೋಗಿದ್ದಂಥ ಮುದ್ದೆ ಹನುಮೇಗೌಡರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬಂದು ಅವರಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ವಿ ಸೋಮಣ್ಣನವರು ಪ್ರತಿಸ್ಪರ್ಧಿ ಆಗ್ತಾರೆ. ವಿ ಸೋಮಣ್ಣನವರು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೆಲ್ತಾರೆ. ಹಾಗಾದ್ರೆ ನಿಕೇತ್ ರಾಜ್ ಮೌರ್ಯರವರ ಮುಂದಿನ ನಡೆ ಏನು?
ಈಗ DK Shivakumar ಅವರು ಒಂದು ಹೇಳಿಕೆ ಕೊಟ್ಟಿದ್ರು. DK Shivakumar ಅವರು ದೆಹಲಿಯಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಈ ಬಾರಿ ವಿಧಾನ ಪರಿಷತ್ ಇದಕ್ಕೆ ನಾಮಿನೇಷನ್ ಮಾಡಬೇಕಾದ್ರೆ ಉತ್ತಮ ವಾಗ್ಮಿಗಳನ್ನ ನಾವು ಆಯ್ಕೆ ಮಾಡ್ತಾ ಇದ್ದೀವಿ, ಉತ್ತಮ ವಾಗ್ಮಿಗಳಿಗೆ ಅವಕಾಶ ಕೊಡ್ತಾ ಇದ್ದೀವಿ ಅಂತೇಳಿ. ಅದರ ಬೆನ್ನಲ್ಲೇ ನಿಕೇತ್ ರಾಜ್ ಮೌರ್ಯರವರು MLC ಆಗಿದ್ದಾರೆ ಅಂತ ಪೋಸ್ಟ್ಗಳನ್ನ ಬಂತ ಅಂತಂದಾಗ ಅದಕ್ಕೊಂದು ಒಂದು ಲಿಂಕ್ ಆಗಿ ಸಿಂಕ್ ಆಗಿ ಹೌದು, ನಿಕೇತ್ ರಾಜ್ ಮೌರ್ಯರವರಿಗೆ ಏನು ಕಾಂಗ್ರೆಸ್ ಪಕ್ಷ ವಿಧಾನ ಪರಿಷತ್ನಲ್ಲಿ ಅವಕಾಶ ಕೊಟ್ಟಿದೆ. ಇನ್ನು ಅದರ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ, ಅದು ಯಾವಾಗ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುತ್ತೋ ಗೊತ್ತಿಲ್ಲ. ನಾವು ನಿಕೇತ್ ರಾಜ್ ಮೌರ್ಯ, ನಿಮ್ಮ Sri Kanaka TV NikethrajMourya ಕೇಳಿದಾಗ ಅಭಿನಂದನೆ ಹೇಳ್ಬೇಕಾದಂತಹ ವಿಚಾರದಲ್ಲಿ ಇದನ್ನು ವಿಚಾರ ಮಾಡಿದಾಗ ಖಂಡಿತವಾಗಲೂ ನಾನು ವಿಧಾನ ಪರಿಷತ್ತಿಗೆ ಅರ್ಜಿಯನ್ನ ಕೊಟ್ಟಿದ್ದೇನೆ, ನಾಮನಿರ್ದೇಶನ ಮಾಡಿ ಅಂತೇಳಿ ಅರ್ಜಿಯನ್ನು ಕೊಟ್ಟಿರುವುದು ನಿಜ. ಆದರೆ ಅಧಿಕೃತವಾಗಿ ಅದು ಪ್ರಕಟಗೊಂಡಿಲ್ಲ. ಪ್ರಕಟಗೊಂಡಾಗ ಖಂಡಿತ ನಿಮಗೆ ತಿಳಿಸ್ತೇವೆ ಅಂತ ಹೇಳಿರುವಂಥದ್ದು. ನಮ್ಮ ಕುರುಬ ಸಮುದಾಯದಲ್ಲಿ ರಾಜಕೀಯ ನಾಯಕರೇ ಇಲ್ಲದಂತಹ ಕುರುಬ ಸಮುದಾಯದಲ್ಲಿ ಇವತ್ತು ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಎಲ್ಲ ನಿಮಗೆ ಗೊತ್ತಿರುವಂಥದ್ದು, ಶ್ರೀ ಕನಕ ಟಿವಿಯ ಮೂಲಕ ಹೇಳಬೇಕಾಗಿಲ್ಲ. ಬೀದರ್ನಿಂದ ಚಾಮರಾಜನಗರದವರೆಗೂ 31 ಜಿಲ್ಲೆಯಲ್ಲೂ ಸಹ ಕುರುಬ ಸಮುದಾಯ ಇದ್ರೂ ಸಹ ರಾಜಕೀಯ ನಾಯಕರ ಕೊರತೆ. ಅತಿ ದೊಡ್ಡ ಜಿಲ್ಲೆಯಾಗಿರುವಂತಹ ತುಮಕೂರು ಜಿಲ್ಲೆಯಲ್ಲಿ ಕುರುಬ ಸಮುದಾಯದ ನಾಯಕರಿಲ್ಲ, ಬೆಳೆಸಲಿಲ್ಲ. ನಾವೇನ್ ಮಾಡ್ತಾ ಇದ್ವಿ, ಚಿಕ್ಕನಾಯಕನಹಳ್ಳಿನಲ್ಲಿ ಸುರೇಶ್ ಬಾಬು ಅವರು JDS ಇಂದ ಗೆಲ್ತಾ ಇದ್ದಾರೆ ಬಿಟ್ರೆ ತಿಪಟೂರಿನಲ್ಲಿ 40,000ಕ್ಕಿಂತ ಹೆಚ್ಚು ಇರುವಂತಹ ಕುರುಬ ಸಮುದಾಯ ಅಲ್ಲಿ ಒಬ್ಬರೂ ಸಹ ನಾವು ಶಾಸಕರಾಗಕ್ಕೆ ಆಗ್ತಾ ಇಲ್ಲ. ಅದೇ ರೀತಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲೂ ಸಹ ಬಿಜಾಪುರ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆಯಲ್ಲಿ ಯಶಸ್ವಿ ಆಗಿದ್ವಿ, ಕೊಪ್ಪಳದಲ್ಲಿ ಯಶಸ್ವಿ ಆಗಿದ್ದೀವಿ, ಧಾರವಾಡದಲ್ಲಿ ಯಶಸ್ವಿ ಆಗಿದ್ವಿ, ಕಳ್ಕೊಂಡ್ವಿ. ನಾವು ಬೆಳೆಸಬೇಕಾಗಿರುವಂಥದ್ದು ಯಾರನ್ನ? ನಿಮ್ಮ ಶ್ರೀ ಕನಕ ಟಿವಿಯ ಮೂಲಕ ನಿನ್ನೆ ನಾವು ನಾಗಲಕ್ಷ್ಮಿ ಚೌಧರಿ ಅವರ ಬಗ್ಗೆ ಒಂದು ವಿಡಿಯೋವನ್ನ ಹಾಕಿದ್ವಿ. ನಾಗಲಕ್ಷ್ಮಿ ಚೌಧರಿ ಅವರು ಉತ್ತಮವಾದಂತಹ ವಾಗ್ಮಿಗಳಾಗಿದ್ದಾರೆ, ಜನರ ನಾಡಿ ಮಿಡಿತವನ್ನ ತಿಳ್ಕೊಂಡಿದ್ದಾರೆ. ಇವರು ಈ ಬಾರಿ ಏನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಯಾವ ರೀತಿ ಅಧಿಕಾರ ನಡೆಸಬಹುದು ಅಂತ ತೋರಿಸ್ಕೊಟ್ಟಿರುವಂತಹ ಏಕೈಕ ಮಹಿಳಾ ಅಧ್ಯಕ್ಷ ಆಗಿದ್ದಾರೆ. ಅವರು ಗೋವಿಂದರಾಜ್ ನಗರದಿಂದ ಏನು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿನ ಸ್ಥಿತಿಗತಿಗಳ ಬಗ್ಗೆ, ಅಲ್ಲಿನ ಲೆಕ್ಕಾಚಾರಗಳ ಬಗ್ಗೆ ಒಂದು ಸರಳವಾಗಿ ಒಂದು 3 ನಿಮಿಷದಲ್ಲಿ ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಕೊಟ್ಟಿದ್ದೆ. ಮುಂದಿನ ದಿನಗಳಲ್ಲಿ ಗೋವಿಂದರಾಜನಗರದಲ್ಲಿ ಎಷ್ಟು ಸಂಖ್ಯೆಗಳಿದಾವೆ, ಯಾವ ರೀತಿ ಟಿಕೆಟ್ ತಗೊಂಡ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ವಿಡಿಯೋ ಮಾಡಿ ಹಾಕ್ತೇನೆ. ನಾಗಲಕ್ಷ್ಮಿ ಚೌಧರಿ ಅವರಾಗಿರ್ಬೋದು, ಮತ್ತೆ ನಮ್ಮ ಗೀತಾ ಶಿವರಾಮ್ ಅವರು ಹಿಂದೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ 2023ರಲ್ಲಿ ಪೈಪೋಟಿಗೆ ಬಿದ್ದರು. ಗೀತಾ ಶಿವರಾಮ್ ಅವರು ಮತ್ತೆ ಯಾರೋ ನಾಗಲಕ್ಷ್ಮಿ ಚೌಧರಿ ಅವರು ಇಬ್ಬರು ಕಾಂಗ್ರೆಸ್ ಪಕ್ಷದಿಂದ ಪೈಪೋಟಿಗೆ ಬಿದ್ದರು. ಅದಾದ ನಂತರ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂತೇಳಿ ಮೂರನೇವರಿಗೆ ಓಟಾಯ್ತದು. ಅದಾದ ನಂತರ ಗೀತಾ ಶಿವರಾಮ್ ಅವರು ಚನ್ನಪಟ್ಟಣದ ವಿಧಾನಸಭಾ ಚುನಾವಣೆ ಬೈ ಎಲೆಕ್ಷನ್ನಲ್ಲಿ JDS ಪಕ್ಷವನ್ನು ಸೇರ್ಕೊಂಡ್ರು. ಇದು ನಮ್ಮ ಕುರುಬ ಸಮುದಾಯದಲ್ಲಿ ಇರುವಂತಹ ಮಾರ್ಗದರ್ಶನ ಇಲ್ಲದಂತಹ ಸಮಯದಲ್ಲಿ ಈ ರೀತಿಯಾಗಿ ಸಿಕ್ಕಂತ ಅವಕಾಶಗಳನ್ನು ನಾವು ಕಳ್ಕೊಳ್ತೀವಿ. ಇಬ್ಬರಲ್ಲಿ ಒಬ್ಬರು ಕಾಂಪ್ರಮೈಸ್ ಆಗಿದ್ರೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಒಬ್ಬರಿಗೆ ಟಿಕೆಟ್ ಸಿಗ್ತಿತ್ತು, ಸೋಲು ಗೆಲುವು ಆಮೇಲೆ ಟಿಕೆಟ್ ತಗೊಳ್ಳೋದೇ ಒಂದು ದೊಡ್ಡ ವಿಚಾರ. ಈ ವಿಚಾರಗಳನ್ನು ವಿಶ್ಲೇಷಣೆ ಮಾಡುವಂತಹ ಸಮಯದಲ್ಲಿ ನಿಕೇತ್‌ರಾಜ್ ಮೌರ್ಯ ಈಗಾಗಲೇ ಕಾಂಗ್ರೆಸ್ ಪಕ್ಷದ ವಕ್ತಾರರಾಗಿ ಉತ್ತಮ ವಾಗ್ಮಿಯಾಗಿದ್ದಾರೆ. ಅವರೂ ಸಹ ನಿಮ್ಮ Sri Kanaka TV ಹೇಳೋದು ಅವ್ರಿಗೂ ಸಹ ಈಗ MLC ಕೊಡ್ತಾರೆ ಅಂತ ಕಾದು ಕುತ್ಕೊಳ್ಳೋಕೆ ಹೋಗ್ಬೇಡ್ರಿ. ನೀವು ಸಹ ಒಂದು ವಿಧಾನಸಭೆಯ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳಿ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಬೀದರ್ನಿಂದ ಚಾಮರಾಜನಗರದವರೆಗೂ NikethrajMourya ಯಾರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಉತ್ತಮ ವಾಗ್ಮಿ, ಉತ್ತಮವಾಗಿ ಮಾತನಾಡ್ತಾರೆ, ಜನರನ್ನ ಆಕರ್ಷಣೆ ಮಾಡ್ತಾರೆ. TV ಡಿಬೇಟ್ಗಳಲ್ಲಿ ಏನು BJP JDSನವರಿಗೆ ಒಂದು ರೀತಿಯ ನಡುಕ ಹುಟ್ಟಿಸಿದ ರೀತಿಯಲ್ಲಿ ಅವರು ಉತ್ತರಗಳನ್ನ ಕೊಡ್ತಾರೆ. NikethrajMouryaರವರು ಡಿಬೇಟ್ನಲ್ಲಿ ಇದ್ದಾರೆ ಅಂತಂದ್ರೆ BJP ಕಾಂಗ್ರೆಸ್ನವರು ಅವರು ಎದುರ್ತಾರೆ. ಯಾಕಂದ್ರೆ ಹಿಂದೆ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ದಕ್ಕೆ ಅಲ್ಲಿ BJPಯ ಮಹೇಶ್ ಎಂಬ ಇವರಿಗೆ ವಕ್ತಾರರಿಗೆ ಚಳಿ ಬಿಡಿಸಿದ್ದನ್ನ, ವೈರಲ್ ಆಗಿದ್ದನ್ನ ನಾವು ನೋಡ್ತಾ ಇದ್ದೀವಿ. ಈ ರೀತಿ NikethrajMourya ಇವತ್ತು ಒಂದು ಹಿಂದುಳಿದ ವರ್ಗದ ಏನು ಅಹಿಂದ ವರ್ಗದ ನಾಯಕನಾಗಿಯೂ ಸಹ, ಅಹಿಂದ 80% ಇರುವಂತಹ ಅಹಿಂದ ವರ್ಗದ ನಾಯಕನಾಗಿ ಕುರುಬ ಸಮುದಾಯದ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ 50 ಲಕ್ಷ ಇರುವಂಥ ಕುರುಬ ಸಮುದಾಯದ ಒಬ್ಬ ನಾಯಕನಾಗಿ ಕರ್ನಾಟಕದಲ್ಲಿ ಏನು ಎರಡನೇ ಹಂತದ ನಾಯಕರು ಬೇಕು ಅಂತೇಳಿ ಏನು ಅಭಿಯಾನ ಸ್ಟಾರ್ಟ್ ಆಗಿದೆ, ಶ್ರೀ ಕನಕ ಟಿವಿಯ ಮೂಲಕ ನಾವೇನು ಸ್ಟಾರ್ಟ್ ಮಾಡಿದ್ದೀವಿ, ಇದರಲ್ಲಿ NikethrajMourya ಅವರು ಸಹ ಒಬ್ಬರಿದ್ದಾರೆ. ಖಂಡಿತವಾಗ್ಲೂ ಅವರು ತುಮಕೂರಿನ ತಿಪಟೂರು, ಈಗ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು JDSನಿಂದ ಸ್ಪರ್ಧೆ ಮಾಡಿ MLA ಆಗಿದ್ದಾರೆ. ತಿಪಟೂರಿನಲ್ಲಿ ಸಮುದಾಯ 40,000ಕ್ಕಿಂತ ಹೆಚ್ಚು ಇದೆ. ತಿಪಟೂರಿನಲ್ಲಿ ಅವರು ಪ್ರಯತ್ನ ಮಾಡಬಹುದು, ತಿಪಟೂರಿನಲ್ಲಿ ಅವರು ಪ್ರಯತ್ನ ಮಾಡಬಹುದು. ಇಲ್ಲದೆ ಹೋದರೆ ತುಮಕೂರು ಗ್ರಾಮಾಂತರದಿಂದಲೂ ಸಹ ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡು ಅಲ್ಲಿಯೂ ಸಹ ಅವರು ಟ್ರೈ ಮಾಡಬಹುದು. ಈ ರೀತಿಯಾಗಿ ಬಹಳಷ್ಟು ಕ್ಷೇತ್ರಗಳು ತುಮಕೂರಿನಲ್ಲೂ ಇದ್ದಾವೆ. ಚಿಕ್ಕನಾಯಕನಹಳ್ಳಿ ಇದೆ, ತಿಪಟೂರಿದೆ, ಬೆಂಗಳೂರು ಗ್ರಾಮಾಂತರ ಇದೆ, ಬೇರೆ ಬೇರೆ ತಾಲೂಕು ಇವತ್ತೇನು ಮಧುಗಿರಿನಲ್ಲೂ ಸಹ ಸಮುದಾಯ ಸಂಖ್ಯೆ ಜಾಸ್ತಿ ಇದೆ, ಶಿರಾದಲ್ಲೂ ಇದೆ. ಎಲ್ಲ ಕಡೆ ನಾವು ಕ್ರೋಢೀಕರಣ ಮಾಡಿಕೊಂಡು, ಯಾಕೆಂದರೆ ಯಾತಕ್ಕೆ ಇವತ್ತು ಸಮುದಾಯದ ಮತಗಳನ್ನು ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಜಾತಿ ಇಲ್ಲದೆ ಏನೂ ಇಲ್ಲ, ಜಾತಿಯ ಇಲ್ಲದೆ ಏನೇ ನಡೀತಾನೆ ಇಲ್ಲ, ರಾಜಕೀಯನೇ ನಡೀತಾ ಇಲ್ಲ. ಅದಕ್ಕೋಸ್ಕರ ಜಾತಿ ಗಣತಿಯ ವರದಿ ವಿರುದ್ಧ ಏನೇನು ಇದು ಯುದ್ಧ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಿ. ಜಾತಿ ಬೇಕು, ಜಾತಿ ಇಲ್ಲದೆ ರಾಜಕೀಯ ಇಲ್ಲ, ಅವೆಲ್ಲ ಸುಳ್ಳು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಾಗೆ ಹೀಗೆ ಅಂತಲ್ಲ. ಆದರೆ ಶೋಷಿತ ವರ್ಗಗಳಲ್ಲಿ ಇರುವಂತಹ ಈ ಏನು ಅವಕಾಶ ವಂಚಿತ ಏನು ಸಮುದಾಯಗಳಿದಾವಲ್ಲ, ಈ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಒಬ್ರಿಗೊಬ್ರು ಹಂಚಿಕೊಳ್ಳುತ್ತಾ ಕ್ಷೇತ್ರಗಳನ್ನು ಹಂಚಿಕೊಳ್ಳುತ್ತಾ ಹೋದರೆ ಖಂಡಿತವಾಗ್ಲೂ ಇಲ್ಲಿ ಅಹಿಂದ ವರ್ಗದ 224 ಜನ ಶಾಸಕರುಗಳು ಆಗ್ಬೋದು ಅಂತೇಳಿ ನಾನು ಪದೇ ಪದೇ ಅದನ್ನೇ ಹೇಳ್ತಾ ಬರ್ತಾ ಇದ್ದೇನೆ. ಸಿದ್ದರಾಮಯ್ಯನವರ ನಂತರ ಮತ್ತೆ ಯಾರು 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 ಎಂಬ ಪ್ರಶ್ನೆಗೆ ನಮ್ಮ ಕಣ್ಣು ಮುಂದೆ ಇರುವಂಥದ್ದು ಉತ್ತರ, ನಮ್ಮ ಕಣ್ಣು ಮುಂದೆ ಇರುವಂತಹ ಉತ್ತರ ಶೂನ್ಯ. ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿ ಆಗ್ತಾರಾ ಅಥವಾ ಡಿಸೆಂಬರಲ್ಲಿ ಅಧಿಕಾರ ಹಸ್ತಾಂತರ ಮಾಡ್ತಾರಾ? ಈ ಎಲ್ಲದಕ್ಕೂ ಪ್ರಶ್ನೆ, ನಮಗೆ ಪ್ರಶ್ನೆಗೆ ಉತ್ತರ ಸಿಗೋದು ಡಿಸೆಂಬರ್ ತಿಂಗಳಲ್ಲಿ. ಡಿಸೆಂಬರ್ ತಿಂಗಳಲ್ಲಿ ಅಧಿಕಾರ ಹಸ್ತಾಂತರ ಮಾಡ್ತಾರೆ ಅಂತಂದ್ರೆ ಅಲ್ಲಿಗೆ ಕುರುಬ ಸಮುದಾಯದ ರಾಜಕೀಯ ನಾಯಕರ ಯುಗ ಅಂತ್ಯ ಆಗುತ್ತೆ. ಅದನ್ನು ತುಂಬಬೇಕಾದಂಥವ್ರು ಯಾರು, ತುಂಬುವಂತಹ ಶಕ್ತಿ ಯಾರಿಗಿದೆ ಅಂತ ನೋಡಿದ್ರೆ ನಮ್ಮ ಕಣ್ಣು ಮುಂದೆ ಕಾಣುವಂಥದ್ದು ಬೆರಳೆಣಿಕೆಯಷ್ಟು ಜನ. ಅದರಲ್ಲಿ ನಮಗೆ NikethrajMourya ಅವರು ಕಾಣ್ತಾರೆ, ನಾಗಲಕ್ಷ್ಮಿ ಅವರು ಕಾಣ್ತಾರೆ. ಮಂಚೂಣಿಯಲ್ಲಿರುವಂಥವ್ರು ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದರೆ ಡಾಕ್ಟರ್ ಭೀಮಣ್ಣ ಮೇಟಿ ಅವರು ಬಿಜೆಪಿಯಿಂದ ಟಿಕೆಟ್ ಕೇಳಿದ್ರು ಸಿಗ್ಲಿಲ್ಲ, ಕಾಂಗ್ರೆಸ್ಸಿಂದ ಟಿಕೆಟ್ ಕೇಳಿದ್ರು ಸಿಗ್ಲಿಲ್ಲ. ಈ ಬಾರಿ ಅವರು ಪ್ರಚಾರ ಸಮಿತಿಯ ಒಂದು ಸದಸ್ಯರನ್ನಾಗಿ ಮಾಡಿಕೊಂಡಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಆಗಿದ್ದಾರೆ. ಅದೇ ರೀತಿ ಮುದ್ದೇಬಿಹಾಳದಲ್ಲಿ ಮಲ್ಲಿಕಾರ್ಜುನ ಮದರಿ ಅವರು ಟಿಕೆಟ್ ಕೇಳಿದ್ರು ಕೊಡಲಿಲ್ಲ. JDSನಿಂದ BD ಪಾಟೀಲ್ರು ಸ್ಪರ್ಧೆ ಮಾಡಿದ್ರು. ಈ ಥರ ಉತ್ತರ ಕರ್ನಾಟಕದಲ್ಲಿ ಬಹಳ ಜನ ಇದ್ದಾರೆ. ಅವ್ರನ್ನೆಲ್ಲರಿಗೂ ಸಹ ಅವರು ಒಂದು ವೇದಿಕೆಗೆ ತಗೊಂಬಂದು ಅವ್ರಿಗೊಂದು ಟ್ರೈನ್ ಅಪ್ ಮಾಡುವಂತಹ ಕೆಲಸ. ಇದರ ಮಧ್ಯೆ ಫಿನಿಕ್ಸ್ ತರ ಬಂದು ದಿಢೀರಂತ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಎಂಟ್ರಿಯಾಗಿ ಮಿಂಚಿನ ಸಂಚಾರ ಮಾಡಿ ಯಾರೂ ಊಹಿಸಿಕೊಳ್ಳಲಾಗದಂತಹ ರೀತಿಯಲ್ಲಿ ಒಬ್ಬ ಇಡೀ ಏನು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮಾತನಾಡುವಂತದ್ದಾಗಿರುವಂಥದ್ದು. ಪ್ರತಿಯೊಬ್ಬರು ಯಾರೀ ವಿನಯ್ ಕುಮಾರ್, ಯಾರೀ ವಿನಯ್ ಕುಮಾರ್, ಯಾತಕ್ಕೋಸ್ಕರ ಬಂದ್ರ, ಏನಕ್ಕೋಸ್ಕರ ಬಂದ್ರು, ಇವ್ರ ಹಿನ್ನೆಲೆ ಏನು, ಹಾಗೆ ಹೀಗೆ ಅಂತ ಚರ್ಚೆ ಮಾಡಿ ಒಂದು ವರ್ಷದಲ್ಲಿ ಏನು ಸಂಚಲನ ಮೂಡಿಸಿದಂತಹ GB Vinay Kumar ಅವರು ಸಹ ಇವತ್ತು ನಿಕೇತ್ ರಾಜ್ ವಿನಯ್ ಕುಮಾರ್ ಆಗಿರ್ಬೋದು, ಮತ್ತೆ ಬಾಗಲಕೋಟೆಯಿಂದ ರಕ್ಷಿತಾ ಈಟಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಬಂದು ಅವರು ಟಿಕೆಟ್ ತಪ್ಪಿಸ್ಕೊಂಡಿರುವಂಥವ್ರು. ಇಂತಹ ಏನು ಯುವ ನಾಯಕರಿದ್ದಾರಲ್ಲ, ಯುವ ನಾಯಕರನ್ನ ಇವತ್ತು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಒಗ್ಗೂಡಿಕೊಂಡು ಒಂದು ಮೀಟಿಂಗ್ ಮಾಡಿ ನಮಗೆ ಈ ಕ್ಷೇತ್ರದಲ್ಲಿ ನಮಗೆ ಟಿಕೆಟ್ ಕೊಡಬೇಕು ಅಂತೇಳಿ 3 ವರ್ಷಗಳ ಹಿಂದೆಯೇ, ಅಂದರೆ ಈಗಿಂದಲೇ ನೀವು ಪ್ರಾರಂಭ ಮಾಡಿದ್ರೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು. ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, JDS ಪಕ್ಷ ಆಗಿರ್ಬೋದು, ಇವರೆಲ್ಲರೂ ಸಹ ಈಗಲಿಂದಲೇ ತಾಲೀಮು ನಡೆಸಿ ನಮಗೆ ಟಿಕೆಟ್ ಬೇಕು, ನಾವು ಕ್ಷೇತ್ರದಲ್ಲಿ ವರ್ಕ್ ಮಾಡ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಈ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಎರಡನೇ ಹಂತದ ನಾಯಕರು ಅವರು ಹೊರಗಡೆ ಬಂದು ಅವರು ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಮತ್ತಷ್ಟು ಜನಕ್ಕೆ ಮಾರ್ಗದರ್ಶನ ತೋರಿ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಇವತ್ತು ಏನು ನಿಕೇತ್ ರಾಜ್ ಮೌರ್ಯರವರು ಸುಮಾರು 10 ವರ್ಷಗಳಿಂದ ಸಮುದಾಯದ ಯುವಕನಾಗಿ, ಸಮುದಾಯದ ನಾಯಕನಾಗಿ ಏನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಬಿಂಬಿಸ್ಕೊಳ್ತಾ ಇದ್ದಾರೆ. ಅವರ ಜೊತೆಗೆ ಭೀಮಣ್ಣ ಮೇಟಿ ಆಗಿರ್ಬೋದು, ನಿಖಿಲ್ ಶಂಕರ್ ಇರ್ಬೋದು, ಮತ್ತೆ ಮಲ್ಲಿಕಾರ್ಜುನ ಮದ್ರಿ ಇರ್ಬೋದು, BD Patil ಇರ್ಬೋದು, ದಿಲೀಪ್ ಪಾಟೀಲ್ ಇರ್ಬೋದು, ಪ್ರಕಾಶ್ ಕರಿಯವರು ಇರ್ಬೋದು, ರವಿ ದಂಡಿನ್ ಇರ್ಬೋದು, ಅದೇ ರೀತಿ ಯಾರು ಶಿವಾನಂದ್ ಕರಿಗಾರ್ ಇರ್ಬೋದು, ವಿನೋದ್ ಅಸೂಟಿ ಇರ್ಬೋದು, ಅರವಿಂದ್ ದಳವಾಯಿ ಇರ್ಬೋದು, ಶಿವಳ್ಳಿ ಕುಟುಂಬದವರು ಇರ್ಬೋದು. ಈ ರೀತಿ ಬಹಳಷ್ಟು ಜನ ಯುವಕರಿದ್ದಾರೆ. ಇನ್ನು ದಕ್ಷಿಣ ಕರ್ನಾಟಕಕ್ಕೆ ಬಂದಾಗ ಅಲ್ಲೂ ಸಹ ಬಹಳಷ್ಟು ಜನ ನಾವಿದ್ದಾರೆ. ಪಿರಿಯಾಪಟ್ಟಣದ ಗಣೇಶ್ ಅವರು ಇರ್ಬೋದು, ಹೊಸದುರ್ಗದ ಅನಂತ್ ಅವರು ಇರ್ಬೋದು, ಇವರೆಲ್ಲರೂ ಸಹ ನಾವು MLA ಆಗ್ತೀನಿ ಅಂತ ಬರುವಂಥವ್ರು. ಇವರನ್ನೆಲ್ಲರನ್ನು ಒಗ್ಗೂಡಿಸುವಂತಹ ಕೆಲಸ, ಅವರನ್ನೆಲ್ಲರನ್ನು ಒಗ್ಗೂಡಿಸಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಣ ಮಾಡಿ ಅವರಿಗೆ ಒಂದು ಮಾರ್ಗದರ್ಶನ ಕೊಟ್ಟು ಅವರಿಗೆ ಯಾವ ರೀತಿ ಚುನಾವಣೆ ಎದುರಿಸಬಹುದು ಅಂತೇಳಿ ಒಂದು ಹಲವಾರು ಪ್ರಯತ್ನಗಳನ್ನು ಶ್ರೀ ಕನಕ TV ಸಹ ಮುಂದಿನ ದಿನಗಳಲ್ಲಿ ಮಾಡ್ತಾ ಇದೆ. ಅವರೆಲ್ಲರನ್ನೂ ಸಹ ಒಗ್ಗೂಡಿಸುವಂತಹ ಕೆಲಸ ನಿಮ್ಮ ಶ್ರೀ ಕನಕ ಟಿವಿಯ ಮೂಲಕ ಆಗುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬರೂ ಸಹ ಪ್ರಯತ್ನ ಪಟ್ಟಾಗ ಮಾತ್ರ ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಆಗುತ್ತೆ. ಇಲ್ಲಿ ಪಕ್ಷಗಳನ್ನ ಬಿಟ್ಟು ಬಿಡಿ, ಪಕ್ಷಗಳನ್ನ ಬದಿಗೊಟ್ಟಿ ಸಮುದಾಯ ಅಂತ ಬಂದಾಗ, ಯಾಕಂದ್ರೆ ಯಾವುದೋ ಒಂದು ಸಣ್ಣ ಪುಟ್ಟ ಸಮುದಾಯ ಅಲ್ಲ ಇದು, ಏನೋ ಒಂದು 2 ಲಕ್ಷ 3 ಲಕ್ಷ 5 ಲಕ್ಷ ಇರುವಂತ ಸಮುದಾಯ ಅಲ್ಲ. 6 ಕೋಟಿ ಜನಸಂಖ್ಯೆಯಲ್ಲಿ 50 ಲಕ್ಷ ಇರುವಂಥದ್ದು. ಇವತ್ತು 2024ಕ್ಕೆ ಕುರುಬ ಸಮುದಾಯದ ಜನಸಂಖ್ಯೆ 58 ಲಕ್ಷ ಆಗಿರುತ್ತೆ. ಅಂದ್ರೆ 50 ಲಕ್ಷ 2014ರಲ್ಲಿದ್ರೆ 8 ಲಕ್ಷ ಜಾಸ್ತಿ ಆಯ್ತು ಅಂದ್ರೆ 58 ಲಕ್ಷ ಆಗಿರುತ್ತೆ ಆಸುಪಾಸಿನಲ್ಲಿ. ಇಂತಹ ಒಂದು ದೊಡ್ಡ ಸಮುದಾಯದಲ್ಲಿ ನಾಯಕರನ್ನ ಬೆಳೆಸುವಂತಹ ಪ್ರಾಮಾಣಿಕ ಪ್ರಯತ್ನ, ನಾಯಕರಿಗೆ ಏನು ಅವರನ್ನು ಒಗ್ಗೂಡಿಸುವಂತಹ ಕೆಲಸ, ಏನೇ ಭಿನ್ನಾಭಿಪ್ರಾಯ ಇರ್ಬೋದು, ಅವನು ಮುಂದೆ ಹೋದ್ರೆ ಇವನ್ ಕಾಲೆಳಿ, ಇವನ್ ಮುಂದೆ ಹೋದ್ರೆ ಅವನ್ ಕಾಲೆಳಿ, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಅವನ್ ನಡೆ ಸರಿ ಇಲ್ಲ, ಇವನ್ ನಡೆ ಸರಿ ಇಲ್ಲ ಅಂತ ಅದನ್ನ ಟೀಕೆ ಮಾಡ್ಕೊಳ್ತಾ, ಟೀಕೆ ಮಾಡೋದನ್ನೇ ಸಮಯ ವ್ಯರ್ಥ ಮಾಡ್ಕೊಳ್ಳೋದಕ್ಕೆ ಬದಲು ಒಂದು ಗೂಡಿಸುವಂತಹ ಕೆಲಸ ನಿಮ್ಮ ಅಕ್ಷರ ಟಿವಿಯ ಮೂಲಕ ಖಂಡಿತವಾಗ್ಲೂ ನಾವು ಮಾಡ್ತೇವೆ. ಖಂಡಿತವಾಗ್ಲೂ ಅದಕ್ಕೊಂದು ವೇದಿಕೆಯನ್ನು ನಾವು ತಯಾರು ಮಾಡ್ತೇವೆ. ಯಾರು ಬರ್ತಾರೋ ಯಾರು ಬರಲ್ಲ ಗೊತ್ತಿಲ್ಲ, ಆದರೆ ಈ ಪ್ರಯತ್ನ ಅಂತೂ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಕ್ಷರ ಟಿವಿಯ ಮೂಲಕ ಆಗುತ್ತೆ. ನಿಕೇತ್‌ರಾಜ್‌ಮೌರ್ಯ ಅವರು MLC ಆಗಬೇಕು. ಅವರನ್ನ ಏನು ಪಕ್ಷಕ್ಕೆ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿರುವಂತಹ ನಿಕೇತ್‌ರಾಜ್‌ಮೌರ್ಯ ಅವರು MLC ಆಗಬೇಕು. ಹಿಂದೆಯೂ ಸಹ ನಾನು ಹೇಳಿದ್ದೆ, ನಿಕೇತ್‌ರಾಜ್‌ಮೌರ್ಯ ಈ ಸಮುದಾಯದ ಅಹಿಂದ ವರ್ಗದ ಒಬ್ಬ ಯುವ ನಾಯಕನಾಗಿ ಸಿದ್ದರಾಮಯ್ಯನವರ ನಂತರ ಯಾರು ಅಂತಂದ್ರೆ ನಮ್ಮ ಕಣ್ಣು ಮುಂದೆ ನಿಲ್ಲುವಂಥದ್ದು ನಿಕೇತ್‌ರಾಜ್‌ಮೌರ್ಯ ಮತ್ತು ವಿನಯ್ ಕುಮಾರ್ ಅಂತ ನಾನು ಹೇಳಿದ್ದೆ. ಓಪನ್ ಆಗಿ ಹೇಳಿದ್ದೆ. ಅವರಿಬ್ಬರಿಗೂ ಸಾಮರ್ಥ್ಯ ಇದೆ, ಅವರಿಬ್ಬರಿಗೂ ರಾಜ್ಯ ಮಟ್ಟದಲ್ಲಿ ನಾಯಕರಾಗುವಂತಹ ಸಾಮರ್ಥ್ಯ ಇದೆ. ಅಹಿಂದ ನಾಯಕರಾಗಿ ಹೊರಹೊಮ್ಮುವಂಥ ಎಲ್ಲ ಲಕ್ಷಣಗಳಿರೋದ್ರಿಂದ ಇವರಿಬ್ಬರೂ ಸಹ ಇಡೀ ಅಹಿಂದ ವರ್ಗವನ್ನ ಮುನ್ನಡೆಸ್ತಾರೆ ಅನ್ನೋ ವಿಚಾರವನ್ನ ನಾ ಹಿಂದೆನೂ ಹೇಳಿದ್ದೆ, ಇವತ್ತು ಶ್ರೀ ಕನಕ ಟಿವಿಯ ಮೂಲಕ ಹೇಳ್ತಾ ಇದ್ದೀನಿ. ಬಂಧುಗಳೇ, ಈ Sri Kanaka TV ಯಾರದ್ದು ಯಾರ ವಿಚಾರವನ್ನು ಯಾರನ್ನು ವೈಭವೀಕರಿಸೋದಿಲ್ಲ, ಯಾರನ್ನು ತೆಗಳೋದು ಇಲ್ಲ. ಸಮುದಾಯದ ಮುಂದೆ ನಮಗೆ ಗೊತ್ತಿರುವಂತಹ ಮಾಹಿತಿಗಳನ್ನು ತೆಗೆದುಕೊಂಡು ಅವರ ವಿಚಾರಗಳನ್ನು ನಿಮಗೆ ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನ. ಸಮುದಾಯದ ಒಬ್ಬ ವ್ಯಕ್ತಿಯಾಗಿ ನಾವು ಬೇರೆ ಬೇರೆ ವಿಚಾರಗಳನ್ನು ಬೇರೆ ಬೇರೆ ಟಿವಿನಲ್ಲಿ ಮಾತಾಡ್ತೀವಿ. ಆದರೆ ಸಮುದಾಯದಲ್ಲಿಯೇ ಈ ರೀತಿಯಾದಂತಹ ಕೊರತೆ ಇದ್ದಾಗ ಅನಿವಾರ್ಯವಾಗಿ ಶ್ರೀ ಕನಕ ಟಿವಿಯ ಮೂಲಕ ನಿಮ್ಮ ಮುಂದೆ ಮಾತನಾಡುವಂತಹ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮ Sri Kanaka TV ಯಾವತ್ತಿಗೂ ಸಹ ಯಾರ ವಿರುದ್ಧವೂ ಸಹ ಸುಖ ಸುಮ್ಮನೆ ಆರೋಪವನ್ನು ಮಾಡೋದಿಲ್ಲ. ಅಂಕಿಅಂಶಗಳಿಟ್ಕೊಂಡು ಮಾತನಾಡ್ತೀವಿ. ಅದು ರೀಚ್ ಆಗುತ್ತೋ ರೀಚ್ ಆಗಲ್ಲೋ ಇನ್ನೊಂದು ಕತೆ ಅಲ್ಲ. ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೇನೆ. ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಳ್ದ ರೀತಿ ನಾವು ಮಾಡುವಂತಹ ಪ್ರಯತ್ನ ಕಳೆದ ಒಂದು ವಾರದಿಂದ ಆಗ್ತಾ ಇದೆ. ನೀವು ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ಕನಕ ಟಿವಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ.